ಎಲ್ಲರಿಗೂ ನಮಸ್ಕಾರ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯತ್ ಸರ್ವವಿಘ್ನೋಪಶಾಂತಯೇ. ವಿನಾಯಕ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತು ನಾನು ಒಂದು ರೆಮಿಡಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ಹಾಗೂ ಆ ರೆಮಿಡಿಗೆ ಕಾರಣವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮ್ಮ ಸುತ್ತಮುತ್ತಲು ಅರಳಿ ಮರ, ಅಶ್ವಥ್ ಕಟ್ಟೆ ಅಂತ ನಾವೇನು ಕರಿತೀವಿ, ಫೈಕಸ್ ರಿಲಿಜಿಯಸ ಅರಳಿ ಮರ ಅಂತ ನಾವೇನು ಕರಿತೀವಿ, ಅದು ಸುತ್ತಲೂ ನೋಡ್ತಾ ಇರ್ತೀವಿ. ಅದಕ್ಕೆ ಪೂಜಾ ಪುರಸ್ಕಾರಗಳನ್ನು ಮಾಡ್ತಾ ಇರ್ತಾರೆ, ಹೆಣ್ಮಕ್ಳು ಸುತ್ತುತ್ತಾ ಇರ್ತಾರೆ. ಹಲವಾರು ಕಾರಣಗಳಿಂದ ಅದು ಹಿಂದೂಯಿಸಮ್, ಬುದ್ಧಿಸಮ್ ಹಾಗೂ ಜೈನಿಸಮಲ್ಲಿ ನಂಬಿಕೆಯನ್ನು ಉಳಿಸ್ಕೊಂಡಿದೆ. ಸೈಂಟಿಫಿಕ್ ಆಗು ಕೂಡ ಅದು ನಮಗೆ ಬಹಳ ಉಪಯೋಗವಾಗಿರ್ತಕ್ಕಂಥ ಒಂದು ವೃಕ್ಷ. ಆಸ್ಮಾ, ಚರ್ಮದ ಕಾಯಿಲೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ಎಲ್ಲ ಮರಗಳು ಬೆಳಿಗ್ಗೆ ಮಾತ್ರ, ಅಂದರೆ ಸೂರ್ಯನ ಕಿರಣಗಳು ಬಿದ್ದರೆ ಮಾತ್ರ ಆಕ್ಸಿಜನ್ನ ಕೊಡುತ್ತೆ. ಆದರೆ ಈ ಮರದ ಒಂದು ವೈಶಿಷ್ಟ್ಯತೆ ಹಗಲು ಇರುಳು ಆಕ್ಸಿಜನನ್ನು ಕೊಡ್ತಕ್ಕಂಥ ಒಂದು ವೈಶಿಷ್ಟ್ಯವಾಗಿರ್ತಕ್ಕಂಥ ಒಂದು ಕ್ಯಾರೆಕ್ಟರ್ನ ಈ ವೃಕ್ಷ ಇದೆ, ಇಟ್ಕೊಂಡಿದೆ. ಅದು ನಮಗೆಲ್ಲರಿಗೂ ಗೊತ್ತೂ ಇದೆ. ನಮ್ಮ ಒಂದು ಜಾತಕ ಕರ್ಮಗಳಲ್ಲಿ, ಗ್ರಹಚಾರಗಳಲ್ಲಿ ಕೆಲವರು ಕೆಲವು ಸಿಂಪ್ಟಮ್ಸ್ನ ಹೇಳಿದಾಗ ಅವರಲ್ಲಿ ಈ ರೀತಿಯಾಗಿರ್ತಕ್ಕಂಥವರ ಛಾಯೆ ದೋಷ ಇದೆ ಅಂತ ನಮಗೆ ಗೊತ್ತಾಗ್ತದೆ. ಇದಕ್ಕೆ ದೊಡ್ಡ ಜ್ಯೋತಿಷಿಗಳೇ ಆಗಬೇಕು, ಪಂಡಿತರೇ ಆಗಬೇಕು ಅಂತಲ್ಲ. ಯಾಕಂದರೆ ನಿಮ್ಮ ಜೀವನದಲ್ಲಿ ಆಗುವಂಥದ್ದು ನಿಮಗೆ ಸಿಂಪ್ಟಮ್ಸ್ ಕಾಣ್ತದೆ, ಗೊತ್ತಾಗ್ತದೆ, ಇದು ಹಿಂಗಾಗ್ತಾಯಿದೆ, ನನಗೆ ಯಾಕೆ ಹಿಂಗೆ ಆಗ್ತಾ ಇದೆ ಅಂದಾಗ ನೀವು ಈಸಿಯಾಗಿ ಈ ಒಂದು ಪರಿಹಾರ ನಾನು ಇವತ್ತು ಏನು ಹೇಳ್ತಾ ಇದ್ದೀನಿ ಅದನ್ನು ನೀವು ಮಾಡ್ಕೊಬೋದು. ನಿಮ್ಮ ಕೆಲಸಗಳು ಪೋಸ್ಟ್ಪೋನ್ ಆಗ್ತಾ ಇದ್ದರೆ, ನೀವೇನೋ ಒಂದು ಕೆಲಸ ಮಾಡಲಿಕ್ಕೆ ಹೊರಟಿರ್ತೀರಿ, ಆ ಕಾರ್ಯಗಳು ಪೋಸ್ಟ್ಪೋನ್ ಆಗ್ತಾ ಇದ್ದರೆ ಏನು ಮಾಡೋದು? ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಂತ್ಕೊಂಡು ಮತ್ತೆ ಟೇಕಪ್ ಆಗ್ತಾ ಇಲ್ಲ, ನಿಮ್ಮ ಯಾವುದೇ ಒಂದು ಕೆಲಸಗಳು ಸಂಪೂರ್ಣವಾಗ್ತಾ ಇಲ್ಲ, ಅರ್ಧಕ್ಕೆ ನಿಂತ್ಕೊಂಡ್ಬಿಟ್ಟಿದೆ, ಹಿಂದೆ ಹೋಗ್ತಾ ಇಲ್ಲ, ಮುಂದೆ ಹೋಗ್ತಾ ಇಲ್ಲ, ನಾವು ಹಾಕಿರೋ ಬಂಡವಾಳ ಸ್ಥಗಿತ ಆಗಿಬಿಟ್ಟಿದೆ, ನಿಂತು ಹೋಗ್ಬಿಟ್ಟಿದೆ. ಅದು ಮನೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಅರ್ಧಕ್ಕೆ ನಿಂತೋಗಿದೆ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಮನೆಯಲ್ಲಿ ಮಂಗಳ ಕಾರ್ಯಗಳಾಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಇನ್ನಿತರೆ ಸತ್ಯನಾರಾಯಣ ಪೂಜೆ ಮಾಡಬೇಕು ಅಂದ್ಕೊತೀವಿ, ಆಗ್ತಾ ಇಲ್ಲ. ಎಷ್ಟೇ ಸತ್ಕರ್ಮಗಳು ದಾನ ಧರ್ಮಾದಿಗಳು ಮಾಡಿದ್ರೂ ಕೂಡ ಕೆಲಸಗಳು ಬಹಳ ವಿಳಂಬವಾಗಿ ಆಗ್ತಾ ಇದೆ. ಆಗ ಆ ಜಾತಕನು ಸ್ವಲ್ಪ ಗಂಭೀರವಾಗಿ ಪರಿಗಣಿಸಿದ್ರೆ ಆತನಿಗೆ ಶನಿಯ ದೋಷ ಇರ್ಬೋದು, ಶನೀಶ್ವರರ ದೋಷ ಇರ್ಬೋದು ಅಂತ ನಾವು ತಿಳ್ಕೊಬೋದು. ಯಾರ ಹತ್ರ ನೀವು ಪಂಡಿತರ ಹತ್ರ ಹೋದರೆ, ಜ್ಯೋತಿಷಿಗಳ ಹತ್ರ ಹೋದರೆ ಅವ್ರು ಹೇಳ್ತಾರೆ. ಆವಾಗ ಅವ್ರು ಕೊಡೋವಂಥ ಪರಿಹಾರ ಏನಪ್ಪ ಅಂತಂದರೆ, ಈ ಅರಳಿ ಕಟ್ಟೆ ಅಥವಾ ಅರಳಿ ಮರ, ಅಶ್ವತ್ಥ ಮರ ಅಂತ ನಾವೇನು ಕರಿತೀವಿ, ಬೋಧಿ ವೃಕ್ಷ ಅಂತ ನಾವೇನು ಕರಿತೀವಿ, ಇದನ್ನು ಶನಿವಾರದ ಹೊತ್ತು ಒಂದು 3 ವಾರ, 5 ವಾರ, 7 ವಾರ ಅಥವಾ 9 ವಾರ, ಇನ್ನು ಹೀಗೆ ಬೆಸ ಸಂಖ್ಯೆಯಲ್ಲಿ ನಾವು ವಾರಗಳನ್ನು ನೀವು ಹೋಗಿ ಸಂದರ್ಶನ ಮಾಡಿ ಬುಡಕ್ಕೆ ಸಕ್ಕರೆಯ ನೀರು ಅಥವಾ ಕಬ್ಬಿನ ಪಾನಕ ಅಥವಾ ಬೆಲ್ಲದ ಪಾನಕವನ್ನು ಅರ್ಪಿಸಿ ಸುತ್ತಾಕೊಂಡು ಬನ್ನಿ ಅಂತ ಹೇಳ್ತಾರೆ. ಏನಂತ ಹೇಳ್ತಾರೆ? ನೀವು ಆ ಅರಳಿ ಮರದ ಬುಡಕ್ಕೆ ಸಕ್ಕರೆಯ ನೀರು ಅಥವಾ ಕಬ್ಬಿನ ರಸ ಅಥವಾ ಬೆಲ್ಲದ ಪಾನಕವನ್ನು ಒಂದು ಚೊಂಬಿನಲ್ಲಿ ತುಂಬಿಕೊಂಡು ಸುತ್ತಲೂ ಆ ಮರದ ಸುತ್ತಲೂ ಬುಡಕ್ಕೆ ನೀವು ಹಾಕಿ ಬರಬೇಕು. 3, 5, 7, 9 ಹೀಗೆ ಸುತ್ತಿ ನಮಸ್ಕಾರವನ್ನು ಮಾಡಿಕೊಂಡು ಒಂದು 10 ನಿಮಿಷ ಆ ಮರದ ಕೆಳಗಡೆ ಕೂತ್ಕೊಂಡು ಆ ಬೇರನ್ನು ಮುಟ್ಟಿ ನಿಮ್ಮ ಕಷ್ಟವನ್ನು ಹೇಳ್ಕೋಬೇಕು. ಹೇಳ್ಕೊಂಡಾಗ ಈ ಸಮಸ್ಯೆಗಳು ನಾನು ಇವಾಗ ಏನು ಹೇಳಿದೆ, ಆ ಸಮಸ್ಯೆಗಳು ನಿಮಗಿದ್ರೆ ಅದು ಪರಿಹಾರವಾಗುವುದರಲ್ಲಿ ಸಂಶಯವೇ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಎಲ್ಲ ಸರಿ. ಅರಳಿ ಮರಕ್ಕೆ ಹೋಗಿ, ಅಶ್ವತ್ಥ ಕಟ್ಟೆಗೆ ಹೋಗಿ ಹೀಗೆ ಮಾಡ್ಕೊಂಡು ಬನ್ನಿ. ಬಟ್ ಆದರೆ ಯಾಕೆ, ರೀಸನ್ ಏನಾದರೂ ಇದೆಯಾ, ಅಥವಾ ಪೂರ್ವಿಕರು ಸುಮ್ಮನೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾರೆ? ನಿಮಗೆ ಸಕ್ಕರೆ ನೀರು ಕೊಡೋಕ್ಕಾಗಲಿಲ್ಲ, ಕಬ್ಬಿನ ಜ್ಯೂಸ್ ಕೊಡೋಕ್ಕಾಗಲಿಲ್ಲ ಅಂದ್ರೂ ಖಾಲಿ ನೀರು ಒಂದು ಚೊಂಬು ನೀರನ್ನ ತೆಗೆದುಕೊಂಡೋಗಿ ಅದಕ್ಕೆ ಬುಡಕ್ಕೆ ಹಾಕ್ಬಿಟ್ಟು ಬನ್ನಿ, ಅದಕ್ಕೂ ಕೂಡ ಅದರಲ್ಲೂ ಕೂಡ ನಿಮಗೆ ಫಲ ಇದೆ ಅಂತ ಹೇಳ್ತಾರೆ. ಬಟ್ ಯಾಕೆ ಹೇಳ್ತಾರೆ, ಇದರಿಂದ ಏನಿದೆ, ಇದರ ಹಿನ್ನೆಲೆ ಏನಿದೆ, ಈ ಶಾಸ್ತ್ರ ಯಾಕೆ ಬಂತು ಅಂತ ನಾವು ವಿಚಾರ ಮಾಡೋದಾದರೆ ಇದಕ್ಕೊಂದು ವೃತ್ತ ಅಂತ ಇದೆ. ನಮ್ಮ ಪುರಾಣ ಇತಿಹಾಸಗಳಲ್ಲಿ ಇದಕ್ಕೊಂದು ವೃತ್ತ ಅಂತ ಇದೆ. ಆ ವೃತ್ತಾಂತವನ್ನು ಹೇಳಿದಾಗ ನಿಮಗೆ ಈ ಒಂದು ಏನು ಪೂಜಾ ಪಾಠ ನಾವೇನು ಹೇಳ್ತಾ ಇದ್ದೀವಿ, ಇದು ಮಾಡೋದ್ರಿಂದ ಫಲ ಸಂಪೂರ್ಣವಾಗಿ ಸಿಗುತ್ತೆ. ನಾವೇನಾದರೂ ಮಾಡಿದ್ರೆ ಅದರ ಫಲ ನಮಗೆ ಸಂಪೂರ್ಣವಾಗಿರಬೇಕು ಅಂದರೆ ಜ್ಞಾನ ನಮಗೆ ಬರಬೇಕು. ನಿಮಗೆ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೆ ಇರ್ಬೋದು, ಈ ಒಂದು ವಿಷಯ ನಾನೇನು ಹೇಳ್ತಾ ಇದ್ದೀನಿ ಎಲ್ಲ ಹಿಂದೂಗಳು ತಿಳ್ಕೋಬೇಕು. ಹಿಂದೂ ಅಂದರೆ ಅರ್ಥನೇ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ. ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಂತ ಹೇಳ್ತಾರೆ. ಹಿನ್ ಅಂತಂದರೆ ಪಾಪ, ದು ಅಂದರೆ ತೊಳೆಯುವುದು ಅಂತ. ಹಿನ್ ಅಂದರೆ ಏನು? ಪಾಪ. ದು ಅಂದರೆ ತೊಳೆಯುವುದು. ಹಿಂದೂ ಅಂದರೆ ಪಾಪವನ್ನು ತೊಳೆಯುವಂಥದ್ದು ಯಾವುದು? ಜ್ಞಾನ, ನಾಲೆಡ್ಜ್. ಯಾರಪ್ಪ ಹಿಂದೂ ಅಂದರೆ ಯಾರು ಬೇಕಾದರೂ ಹಿಂದೂ ಆಗ್ಬೋದು. ಜ್ಞಾನವನ್ನು ಪೂಜಿಸ್ತಕ್ಕಂಥವನು, ಜ್ಞಾನಕ್ಕೆ ವ್ಯಾಲ್ಯೂ ಕೊಡ್ತಕ್ಕಂಥವನು, ಜ್ಞಾನದಲ್ಲಿ ಶಕ್ತಿ ಇದೆ ಅಂತ ತಿಳ್ಕೊಂಡಿರ್ತಕ್ಕಂಥವನು ನಾವು ಹಿಂದೂ ಅಂತ ಕರಿಬೋದು.
ಮತ ಧರ್ಮ ನಮಗೆ ಗೊತ್ತಿಲ್ಲ, ಆದರೆ ಜ್ಞಾನದಿಂದ ಈ ಒಂದು ಪ್ರಪಂಚ ನಡೀತಾ ಇದೆ. ಜ್ಞಾನ ಒಂದೇ ನಮಗೆ ಎಲ್ಲವನ್ನು ಕೊಡ್ತಕ್ಕಂಥದ್ದು ಅಂತ ಯಾರು ತಿಳ್ಕೊತಾರೋ ಅವ್ರನ್ನ ನಾವು ಹಿಂದೂ ಅಂತ ಕರಿಬೋದು. ಹರಿ ಅಂದರೆ ಗ್ರೀನ್, ಹಸಿರು ಅಂತ ಅರ್ಥ ಅಷ್ಟೇ. ಅಂದರೆ ಹಸಿರಿನಿಂದಲೇ ನಾವಿರೋದು, ಗಿಡಗಳಿಂದಲೇ ನಾವಿರೋದು. ನಾವು ಊಟ ಮಾಡೋದು ಗಿಡಗಳೇ. ನಮಗೆ ರೋಗ ಬಂದ್ರೂ ವಾಸಿ ಮಾಡ್ತಕ್ಕಂಥ ಶಕ್ತಿ ಇರೋದು ಬೀಜಕ್ಕಿರ್ಬೋದು, ಬುಡಕ್ಕಿರ್ಬೋದು, ಎಲೆಗಳಿಗಿರ್ಬೋದು, ಹಣ್ಣುಗಳಿಗಿರ್ಬೋದು, ಇದರಲ್ಲೇ ಮಾಡೋದು. ಮನುಷ್ಯನಿಗೆ ಯಾವುದೇ ರೋಗ ರುಜಿನಗಳು ಬಂದ್ರೂ ನಮಗೆ ಹರಿ ಗ್ರೀನ್. ಬೇರೆ ಯಾವುದ್ರಲ್ಲಿ ನೀವು ಏನೇ ಕೆಮಿಕಲ್ಸ್ ತೊಗೊಂಡ್ರೂ ಕೂಡ ಅದರಲ್ಲಿ ಡೀಪಾಗಿ ಒಳಗಡೆಗೆ ಹೋದರೆ ಇದೇ ಸಿಗೋದು ನಿಮಗೆ. ಹಾಗಾಗಿ ಹರಿಯನ್ನು ಅಂದರೆ ಜ್ಞಾನ, ಈ ಜ್ಞಾನ ಇದ್ದರೆ ಸಾಕು, ಅದನ್ನು ಪಾಪವನ್ನು ತೊಳ್ಕೊಳ್ತಕ್ಕಂಥದ್ದನ್ನು ಹಿಂದೂ ಅಂತ ಕರಿತೀವಿ. ಆ ಹಿಂದೂ ಸಂಸ್ಕೃತಿಯಲ್ಲಿ ಎಷ್ಟೊಂದು ವಿಷಯಗಳನ್ನು ನಮಗೆ ಹೇಳಿದ್ದಾರೆ. ಇನ್ನು ನಮ್ಮ ಕತೆ ಪ್ರಸಂಗಕ್ಕೆ ಬಂದರೆ ನಾನು ನಿಮ್ಗೆ ಹೇಳ್ದಂಗೆ ಶನಿಯ ಒಂದು ಪ್ರಭಾವ ಇದೆ. ಅದು ಇದ್ದರೆ ನಮಗೆ ಈ ರೀತಿಯಾಗಿರ್ತಕ್ಕಂಥ ಸಿಂಪ್ಟಮ್ಸ್ ಕಾಣುತ್ತೆ ಅಂತ ನಾನು ನಿಮ್ಗೆ ಆವಾಗಲೇ ಹೇಳಿದೆ. ಪರಿಹಾರ ನಿಮ್ಗೆ ಹೇಳಿದ್ದೀನಿ. ಈ ಪರಿಹಾರಕ್ಕೆ ನಾವು ಹೇಗೆ, ಏನಕ್ಕೆ ಈ ಒಂದು ಪದ್ಧತಿ ಬಂತು ಅಂತಕ್ಕಂಥದ್ದನ್ನು ಇವಾಗ ನೀವು ತಿಳ್ಕೊತೀರಿ. ಇದಕ್ಕೆ ನಾವು ವೇದಗಳಲ್ಲಿ ಪಿಪಲ್ಲಾದ ಪ್ರಸಂಗ ಅಥವಾ ಪಿಪಲ್ಲಾದೋಪಾಖ್ಯಾಯನ ಅಂತಕ್ಕಂಥ ಒಂದು ಪಾಠ ಇದೆ. ಅದನ್ನು ನಾನು ನಿಮ್ಗೆ ಇವಾಗ ಹೇಳ್ತಾ ಇದ್ದೀನಿ. ಅತ್ಯಂತ ಪುಣ್ಯಪ್ರದವಾದದ್ದು, ಎಲ್ಲರೂ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇದು ನಮ್ಮ ಒಂದು ಸಂಸ್ಕೃತಿ, ನಮ್ಮ ಒಂದು ಜ್ಞಾನ. ಅಥರ್ವ ಮತ್ತು ಚಿತ್ತಿ ಅಂತಕ್ಕಂಥ ದಂಪತಿಗಳಿಗೆ ಬಹಳ ಉತ್ಕೃಷ್ಟವಾದ, ಶ್ರೇಷ್ಠವಾದ, ಪವಿತ್ರವಾಗಿರ್ತಕ್ಕಂಥ ಒಬ್ಬ ಮಗ ಹುಡ್ತಾನೆ. ಅವನ ಹೆಸರು ದಧೀಚಿ ಅಂತ. ಈ ದಧೀಚಿಗೆ ಸುವರ್ಕಾಸ್ ಅಂತಕ್ಕಂಥ ಒಂದು ಧರ್ಮಪತ್ನಿ ಇರ್ತಾಳೆ. ಇವರಿಬ್ಬರ ದಂಪತಿಗಳು ಬಹಳ ಅನ್ಯೋನ್ಯವಾಗಿದ್ದು ಅಗ್ನಿ ಸಮಾನರಾಗಿರ್ತಕ್ಕಂಥ ಪುತ್ರರಿಗೆ ಇವರು ಜನ್ಮವನ್ನು ಕೊಡ್ತಾರೆ. ಹೀಗಿರಬೇಕಾದ್ರೆ ದಧೀಚಿ ಮಹರ್ಷಿಯು ಮಹಾತಪಸ್ವಿ. ಆತನಿಗೆ ಗೊತ್ತಿರದ ಪಾಠವಿಲ್ಲ, ವೇದವಿಲ್ಲ, ಮಂತ್ರವಿಲ್ಲ, ಎಲ್ಲವೂ ಸಕಲವನ್ನು ತಿಳಿದುಕೊಂಡಂಥ ಮಹಾಜ್ಞಾನಿ. ಸುವರ್ಕಾಸ್ ಕೂಡ ಅವರ ಹೆಂಡತಿಯು ಕೂಡ ಬಹಳ ಪತಿವ್ರತ ಶಿರೋಮಣಿ. ಗಂಡನಿಗೆ ಯಜ್ಞಯಾಗಾದಿಗಳಲ್ಲಾಗ್ಬೋದು, ತಪಸ್ಸುಗಳಲ್ಲಾಗ್ಬೋದು, ಬಹಳ ಅನುಕೂಲವಾಗಿ ನಡ್ಕೊತಾ ಇರ್ತಾಳೆ. ಇವರ ಒಂದು ತಪಸ್ಸು ಹಾಗೂ ನಾವೇನು ಡಿಸಿಪ್ಲಿನ್ಸ್ ಅಂತ ಕರಿತೀವಿ, ಎಲ್ಲರೂ ತಲೆ ಬಾಗಿಸ್ತಾ ಇರ್ತಾರೆ. ಅಷ್ಟು ಪ್ರಭಾವವಂತನಾಗಿರ್ತಾನೆ ಈ ದಧೀಚಿ ಮಹರ್ಷಿ.
ಬ್ರಹ್ಮನಿಂದ ವರ ಪಡೆದಂಥ ಒಬ್ಬ ಅಸುರ, ವೃತಾಸುರ ಅಂತಕ್ಕಂಥವನು, ನಾಗನ ಒಂದು ಪ್ರಭೆ ಇರ್ತಕ್ಕಂಥವನು, ವಿಷವನ್ನು ಚಿಮ್ಮುವಂಥವನು, ಬಹಳ ಪರಾಕ್ರಮಿ. ಭೂಲೋಕ, ಸ್ವರ್ಗಲೋಕ ಹಾಗೂ ಪಾತಾಳ ಲೋಕದಲ್ಲಿ ಆಧಿಪತ್ಯವನ್ನು ಪಡ್ಕೋಬೇಕು ಅಂತ ಹೇಳಿ ಭೂಲೋಕವನ್ನು ಆಕ್ರಮಣ ಮಾಡಿಕೊಂಡು, ಪಾತಾಳ ಲೋಕವನ್ನು ಆಕ್ರಮಣ ಮಾಡಿಕೊಂಡು, ಸ್ವರ್ಗವನ್ನು ಕೂಡ ಆಕ್ರಮಣ ಮಾಡ್ಕೊಬೇಕು ಅನ್ನೋ ಉದ್ದೇಶದಿಂದ ಇಂದ್ರನ ಮೇಲೆ ಯುದ್ಧವನ್ನು ಸಾರ್ತಾನೆ. ಆದರೆ ಇಂದ್ರನಿಗೆ ಗೊತ್ತಾಗ್ತದೆ, ಈ ಒಂದು ನಾಗನ ಎದುರು ನನ್ನ ಪರಾಕ್ರಮ ನಡೆಯೋಲ್ಲ. ತಾನು ಸಂಪಾದಿಸಿಕೊಂಡಿರ್ತಕ್ಕಂಥ ಎಲ್ಲ ಅಸ್ತ್ರಶಸ್ತ್ರಗಳು ಕೂಡ ಬ್ರಹ್ಮನ ವರದಿಂದ ಪ್ರಭಾವಿತರಾಗಿರ್ತಕ್ಕಂಥ ಈ ವೃತಾಸುರನ ಮುಂದೆ ಏನೂ ಮಾಡಲ್ಲ, ನಿಶ್ಶಕ್ತಿ ಆಗ್ತದೆ. ಏನು ಮಾಡಬೇಕಿವಾಗ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಬ್ರಹ್ಮನನ್ನೇ ಹೋಗಿ ಕೇಳೋಣ ಅಂತ ಹೇಳಿ ಕೇಳಿದಾಗ ಬ್ರಹ್ಮನಿಂದ ಅವರಿಗೆ ಒಂದು ಉಪಾಯ ಬರ್ತದೆ. ಏನು ಅಂತಂದರೆ, ಇರೋ ಬರೋ ಎಲ್ಲ ಎಲಿಮೆಂಟ್ಸ್, ಎಲ್ಲ ಶಸ್ತ್ರಾಸ್ತ್ರಗಳಲ್ಲೂ ಪ್ರಯೋಗ ಆಗಬಾರ್ದು ಅಂತ ವರ ತೆಗೆದುಕೊಂಡ್ಬಿಟ್ಟಿದ್ದಾನೆ. ಆದರೆ ಒಂದನ್ನು ಬಿಟ್ಬಿಟ್ಟಿದ್ದಾನೆ. ಅದೇನು ಅಂತಂದರೆ, ತದೇಕ ಚಿತ್ತದಿಂದ ದೀರ್ಘ ಕಾಲದಲ್ಲಿ ತಪಸ್ಸು ಮಾಡ್ತಕ್ಕಂಥ ಮನುಷ್ಯನ ಮೂಳೆಯಿಂದ ಮಾತ್ರ ಇವನ ವಧೆ ಆಗ್ಬೋದಪ್ಪ ಅಂತ ಬ್ರಹ್ಮನಿಂದ ಗೊತ್ತಾಗ್ತದೆ. ಆಗ ಹುಡುಕಾಟ ಹುಡುಕಾಟ ಹುಡುಕಾಟ. ಆಗ ಅವರಿಗೆ ಗೊತ್ತಾಗುವಂಥದ್ದು, ಈ ದಧೀಚಿ ಮಹರ್ಷಿಯ ಬೆನ್ನಿನ ಮೂಳೆ ಏನಿದೆ ಅದು ಪ್ರಪಂಚದಲ್ಲಿ ಇರುವ ಎಲ್ಲ ಶಸ್ತ್ರಾಸ್ತ್ರಗಳಿಗಿಂತ ಗಟ್ಟಿಯಾಗಿರುವಂಥದ್ದು ಅಂತ ಗೊತ್ತಾಗ್ತದೆ. ಹಾಗಾಗಿ ಅಸುರನ ಸಂಹಾರ ನಿಮಿತ್ತವಾಗಿ ಇಂದ್ರಾದಿಗಳು ಬಂದು ದಧೀಚಿ ಹತ್ರ ಈ ಒಂದು ಸಹಾಯವನ್ನು ಕೇಳ್ತಾರೆ. ಲೋಕ ರಕ್ಷಣೆ ಹಿತವಾಗಿ ಲೋಕಕ್ಕೆ ಉಪಯೋಗವಾಗುವಂಥ ಒಂದು ವ್ಯವಸ್ಥೆ ಆಗಿರೋದ್ರಿಂದ ಏನನ್ನೂ ಯೋಚನೆ ಮಾಡದೆ, ಹಿಂದನ್ ಮುಂದನ್ನು ಯೋಚನೆ ಮಾಡದೆ ದಧೀಚಿ ತನ್ನ ಬೆನ್ನ ಮೂಳೆಯನ್ನು ದಾನವಾಗಿ ಕೊಡಲಿಕ್ಕೆ ಒಪ್ಕೊತಾನೆ. ಆ ಬೆನ್ನ ಮೂಳೆಯನ್ನು ಹರಿದು ಇಂದ್ರನು ವಜ್ರಕ್ಕಿಂತಲೂ ಗಟ್ಟಿಯಾಗಿರ್ತಕ್ಕಂಥ ಆ ಒಂದು ಮೂಳೆಯಿಂದ ವಜ್ರಾಯುಧವನ್ನು ಮಾಡ್ಕೊತಾನೆ. ಆ ವಜ್ರಾಯುಧದ ಪ್ರಹಾರದಿಂದ ವೃತ್ತಾಸುರನ ಸಂಹಾರವನ್ನು ಕೂಡ ಮಾಡ್ತಾನೆ. ಆದರೆ ಬೆನ್ನನ್ನು ಕಳೆದುಕೊಂಡಂಥ ಈ ದಧೀಚಿ ಮಹರ್ಷಿ ತನ್ನ ಪ್ರಾಣವನ್ನು ಕಳ್ಕೊತಾರೆ. ತನ್ನ ಪ್ರಾಣವನ್ನು ಕಳ್ಕೊಳ್ಳೋದಕ್ಕಿಂತ ಸ್ವಲ್ಪ ಸಮಯದ ಮುಂಚೆ ಅವ್ರಿಗೊಂದು ವಿಷಯ ಗೊತ್ತಾಗುತ್ತೆ. ಆದರೆ ಭಾಳ ಸಮಯವು ಮಿಂಚಿ ಹೋಗಿರ್ತದೆ. ಏನಂದರೆ, ಸುವರ್ಕ ತನ್ನ ಪತ್ನಿ ಗರ್ಭಿಣಿಯಾಗಿರ್ತಾಳೆ. ಈ ವಿಷಯವನ್ನು ಒಂದು ಕ್ಷಣದಲ್ಲಿ ಮರೆತಂಥ ಮಹರ್ಷಿಗೆ ಆಘಾತವಾಗ್ತದೆ. ಹೌದು, ತುರಾತುರಿಯಲ್ಲಿ ನಾನು ವರವನ್ನು ಕೊಟ್ಬಿಟ್ಟೆ, ಈಗೇನು ಮಾಡೋದು? ಆದರೆ ಎಲ್ಲವನ್ನೂ ಬಲ್ಲ ಆ ಭಗವಂತನು ನನ್ನ ಮಗನನ್ನು ಕಾಪಾಡ್ತಾನೆ ಅಂತ ಹೇಳಿ ತಾನು ಅಗ್ನಿಗೆ ಆಹುತಿ ಆಗ್ಬಿಡ್ತಾನೆ.
ಆಗ ತಾನೇ ಹುಟ್ಟಿದ ಮಗುವನ್ನು ಸುವರ್ಕಾಳು ನೋಡಿ, ಎಂಥ ಪರಿಸ್ಥಿತಿ ಆಗೋಯ್ತು ನನ್ನ ಮಗನಿಗೆ ಮತ್ತು ನನ್ನ ಗಂಡನನ್ನು ಕಳೆದುಕೊಂಡು ನಾನು ಇನ್ನು ಮುಂದೆ ಇರಲ್ಲ, ನಾನು ಸಹಧರ್ಮಿಣಿಯಾಗಿರೋದ್ರಿಂದ ನನ್ನ ಗಂಡ ನನ್ನ ಪತಿಯ ಹೋದ ಸ್ವರ್ಗಕ್ಕೆ ನಾನು ಹೋಗ್ತೇನೆ ಅಂತ ಹೇಳಿ ಅದೇ ಅಗ್ನಿಗೆ ಆಕೆ ಕೂಡ ತನ್ನ ಆತ್ಮವನ್ನು ಸಮರ್ಪಿಸ್ಕೊಂಡ್ಬಿಡ್ತಾಳೆ. ಆದರೆ ಈ ಆತ್ಮವನ್ನು, ತನ್ನ ದೇಹವನ್ನು, ಪ್ರಾಣವನ್ನು ತ್ಯಾಗ ಮಾಡೋದಕ್ಕಿಂತ ಮುಂಚೆ ಏನು ಮಾಡ್ತಾಳೆ, ಆ ತಾನೇ ಹುಟ್ಟಂಥ ಮಗುವಿಗೆ ಹಾಲನ್ನು ಉಡಿಸಿ ಕಂದನಿಗೆ ತಪ್ಪನ್ನು ಕ್ಷಮಿಸು ಅಂತ ಹೇಳಿ ಆ ಆಹುತಿ ಕೊಟ್ಟಂಥ ಜಾಗದ ಸ್ವಲ್ಪ ದೂರದಲ್ಲಿ ಇದ್ದಂಥ ಅರಳಿ ಮರಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿ, ಈ ಮಗುವನ್ನು ನಿನ್ನ ಮಡಿಲಿಗೆ ಕೊಡ್ತಾ ಇದ್ದೀನಿ, ಇದರದು ಲಾಲನೆ ಪೋಷಣೆ ರಕ್ಷಣೆ ಭಾರ ನಿನ್ನದು ಅಂತ ಹೇಳಿ ಆ ಮರವನ್ನು ಬಾಚಿ ತಬ್ಬಿ ಇದಕ್ಕೆ ಇನ್ನು ಮುಂದೆ ನೀನೇ ಮಾತೃ ಅಂತ ಹೇಳಿ ಜವಾಬ್ದಾರಿಯನ್ನು ಕೊಟ್ಟು ಆಕೆ ತನ್ನ ಪ್ರಾಣವನ್ನು ತ್ಯಾಗ ಮಾಡಿಬಿಡ್ತಾಳೆ, ತನ್ನ ಪತಿಯ ಹಾದಿಯನ್ನು ಹಿಡಿದು ಬಿಡ್ತಾಳೆ. ಈ ಮಗು ಅನಾಥವಾಗಿ ಆ ಮರದ ಬುಡದಲ್ಲಿ ಅಳುತ್ತಾ ತನ್ನ ತಾಯಿ ತಂದೆಯನ್ನು ಹುಡುಕುತ್ತಾ ಇದ್ದಾಗ ನಾರದ ಮಹರ್ಷಿಗಳು ಸಂಚಾರ ಮಾಡ್ಕೊಂಡು ಬರಬೇಕಾದ್ರೆ ಈ ಮಗುವನ್ನು ನೋಡಿ ಅದಕ್ಕೆ ಒಂದು ಸ್ವಲ್ಪ ಲಾಲನೆ ಪೋಷಣೆಯನ್ನು ಮಾಡ್ತಾರೆ. ಆದರೆ ಯಾವಾಗಲೂ ಅವರು ತ್ರಿಲೋಕ ಸಂಚಾರಿ, ಅವರು ಆ ಮಗುವಿನ ಹಿಂದೆ ಇರೋಕ್ಕಾಗಲ್ವಲ್ಲ, ಹಾಗಾಗಿ ಆ ಮಗುವಿಗೆ ಒಂದು ರಕ್ಷಣೆಯನ್ನು ಕೊಟ್ಟು ಅವರು ಮುಂದೆ ಹೊರಟೋಗ್ತಾರೆ. ತದನಂತರದಲ್ಲಿ 4-5 ವರ್ಷಗಳಾದ ಮೇಲೆ ಬಂದು ನೋಡ್ತಾರೆ, ಆ ಮಗು ಆ ವೃಕ್ಷದ ಕೆಳಗಡೆನೆ ಆ ವೃಕ್ಷದಲ್ಲಿರ್ತಕ್ಕಂಥದ್ದನ್ನು ಏನು ಫಲಪುಷ್ಪಾದಿಗಳಿರ್ತದೋ ಅದನ್ನು ತಿನ್ಕೊಂಡು ಜೀವನವನ್ನು ಮಾಡ್ತಾ ಇರ್ತದೆ. ಆಗ ಅದಕ್ಕೆ ವಿದ್ಯಾಭ್ಯಾಸವನ್ನು ಕೊಡ್ತಾರೆ, ಮಾತುಗಳನ್ನು ಕಲಿಸ್ತಾರೆ, ಮಂತ್ರಗಳನ್ನು ಹೇಳ್ಕೊಡ್ತಾರೆ. ಆಗ ಮಗು ಕೇಳುತ್ತೆ, ಮಹರ್ಷಿ ನನ್ನ ತಂದೆ ಯಾರು? ಆಗ ನಾರದ ಕೇಳ್ತಾರೆ, ಹೌದು ಅದನ್ನೇ ನಾನು ತಿಳ್ಕೋಬೇಕು ಅಂತಿದ್ದೆ, ನಿನ್ನ ತಂದೆ ಯಾರು, ನಿನ್ನ ತಾಯಿ ಯಾರು? ಆಗ ಆ ಮಗು, ಅದನ್ನೇ ನಾನು ತಿಳ್ಕೋಬೇಕು ಅಂತ ಇದ್ದೀನಿ, ನನ್ನ ತಂದೆ ಯಾರು, ನನ್ನ ತಾಯಿ ಯಾರು, ನಾನು ಈಗೇನಕ್ಕೆ ಇಲ್ಲಿ ಅನಾಥನಾಗಿದ್ದೇನೆ, ಈ ವೃಕ್ಷದ ಸಮೀಪದಲ್ಲಿ ನಾನು ಇರಲಿಕ್ಕೆ ಕಾರಣ ಏನು ಅಂದಾಗ ನಾರದ ಮಹರ್ಷಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ನೋಡಿ ಕಂದನ ತಲೆಯನ್ನು ನೀವುತ್ತಾ, ಮಗು ನಿಮ್ಮ ತಂದೆ ದಧೀಚಿ, ನಿನ್ನ ತಾಯಿ ಸುವರ್ಕ, ಲೋಕ ಹಿತಕ್ಕಾಗಿ ನಿನ್ನ ತಂದೆಯ ಬೆನ್ನ ಮೂಳೆಯನ್ನು ಇಂದ್ರನು ಪಡೆದನು, ಸಹಧರ್ಮಿಣಿ ಆಗಿರೋದ್ರಿಂದ ನಿನ್ನ ತಾಯಿಯು ಕೂಡ ನಿಮ್ಮ ತಂದೆಯನ್ನು ಹಿಂಬಾಲಿಸಿಕೊಂಡು ಪ್ರಾಣತ್ಯಾಗವನ್ನು ಮಾಡಿದ್ದಾಳೆ. ನಿನ್ನ ಆಲನೆ ಪಾಲನೆಯನ್ನು ಈ ಒಂದು ಏನು ಮರ, ಅರಳಿ ಮರ ಇದೆ, ಇದು ರಕ್ಷಿದ್ದಾರೆ ಅಂತ ಹೇಳಿದಾಗ, ಈ ಪೀಪಲ ವೃಕ್ಷದ ಆಶ್ರಯದಲ್ಲಿ ನೀನು ಬೆಳೆದಿರೋದ್ರಿಂದ ಇವತ್ತಿನಿಂದ ನೀನು ಪಿಪಲ್ಲಾದ ಅಂತ ನಾಮಕರಣವನ್ನು ಮಾಡ್ತಾ ಇದ್ದೀನಿ ಅಂತೇಳಿ ನಾರದ ಮಹರ್ಷಿಗಳು ಆ ಬಾಲಕನಿಗೆ ಪಿಪಲ್ಲಾದ ಅಂತಕ್ಕಂಥ ಹೆಸರನ್ನು ಇಡ್ತಾರೆ. ಈಗಲೂ ಅದನ್ನು ಪೀಪಲ್ ಟ್ರೀ ಅಂತ ಕೂಡ ಕರಿತೀವಿ ನಾವು. ಈ ಪಿಪಲ್ಲಾದನು ಆ ಮಹರ್ಷಿಗಳ ಕಾಲುಗಳನ್ನು ಹಿಡ್ಕೊಂಡು ನಾರದ ಮಹರ್ಷಿಗಳು ಹೇಳ್ತಾರೆ, ನಾನು ಏನು ಮಾಡುವುದರಿಂದ ನನಗೆ ಜ್ಞಾನ ಲಭಿಸುತ್ತದೆ ಅಂದಾಗ ಬ್ರಹ್ಮನ, ವಿಷ್ಣುವಿನ, ಮಹೇಶ್ವರನ ಈ ದೇವರುಗಳ ಮಹತ್ವ ಹಾಗೂ ಮಂತ್ರ ಉಚ್ಚಾರಣೆಯನ್ನು ಪಡೆದು ಅವರು ಮುಂದುವರಿತಾರೆ. ಈಗ ಪಿಪಲ್ಲಾದನಿಗೆ ತನ್ನ ಜನ್ಮರಹಸ್ಯ ಹಾಗೂ ತನ್ನ ಈ ಒಂದು ಅವಸ್ಥೆಯನ್ನು ನೋಡಿ ಚಿಕ್ಕ ಹುಡುಗನಾದರೂ ತಪಸ್ಸನ್ನು ಮಾಡುವುದನ್ನು ಕಲ್ತ್ಕೊಂಡು ಕಠೋರವಾದ ತಪಸ್ಸನ್ನು ಮಾಡ್ತಾನೆ. ಚಳಿ, ಮಳೆ, ಗಾಳಿ, ಬಿಸಿಲು, ಹಸಿವು ಯಾವುದನ್ನು ಲೆಕ್ಕಿಸದೆ ಏನೇ ಕಷ್ಟ ಬಂದರೂ ಅದನ್ನು ಎದುರಿಸಿ ಬ್ರಹ್ಮನನ್ನು ಕುರಿತು ಸುದೀರ್ಘವಾದ ತಪಸ್ಸನ್ನು ಮಾಡ್ತಾನೆ. ಇದಕ್ಕೆ ಮೆಚ್ಚಿದ ಬ್ರಹ್ಮನು ಪ್ರತ್ಯಕ್ಷನಾಗಿ, ಮಗು ನಿನಗೇನು ಬೇಕು ಅಂತ ಕೇಳ್ತಾರೆ. ಆಗ ಪಿಪಲ್ಲಾದ ಕೇಳ್ತಾನೆ, ನನ್ನ ದೃಷ್ಟಿಯಲ್ಲಿ ಕೆಂಡವನ್ನು ಕೊಡಿ, ಅಗ್ನಿಯನ್ನು ಕೊಡಿ, ಬೆಂಕಿಯನ್ನು ಕೊಡಿ ಅಂತ ಕೇಳ್ತಾನೆ. ಅದಕ್ಕೆ ಬ್ರಹ್ಮನು ತಥಾಸ್ತು, ನೀನು ಈ ರೀತಿಯಾಗಿರ್ತಕ್ಕಂಥ ಒಂದು ಮಂತ್ರವನ್ನು ಹೇಳಿ ದೃಷ್ಟಿಸಿ ನೋಡಿದ್ದೇ ಆದರೆ ನಿನಗೆ ಈ ರೀತಿಯಾದಂಥ ಸುಡುವ, ದಹನ ಮಾಡುವ ಶಕ್ತಿ ಬರುತ್ತೆ ಅಂತ ಹೇಳಿ ಅಂತರ್ಧನ ಆಗ್ತಾರೆ. ಈ ಶಕ್ತಿಯನ್ನು ಪಡೆದ ತಕ್ಷಣ ನಾರದರು ಬಂದು ವಿಷಯವನ್ನು ತಿಳಿದುಕೊಂಡು ಬ್ರಹ್ಮನನ್ನು ಕುರಿತು ಈ ರೀತಿಯಾಗಿ ತಪಸ್ಸನ್ನು ಮಾಡಿ ವರವನ್ನು ಪಡೆದುಕೊಂಡಿದ್ದಕ್ಕೆ ಶ್ಲಾಘಿಸುತ್ತಾರೆ. ಆಗ ನಾರದ ಮಹರ್ಷಿಗಳಿಗೆ ಈ ಪಿಪಲ್ಲಾದನು ಪ್ರಶ್ನೆಪೂರ್ವಕವಾಗಿ ಕೇಳ್ತಾನೆ, ಗುರುಗಳೇ, ನನ್ನ ತಂದೆ ತಾಯಿಗಳು ನನ್ನನ್ನು ಅನಾಥವಾಗಿ ಬಿಡಲು ಕಾರಣ ಏನು? ನಾನು ಒಂದೊತ್ತು ಊಟಕ್ಕೂ ಬಟ್ಟೆಗೂ ಹಾಗೂ ಪ್ರತಿಯೊಂದಕ್ಕೂ ಇಷ್ಟೊಂದು ಕಷ್ಟವನ್ನು ಅನುಭವಿಸಲು ಕಾರಣ ಏನು ಅಂತ ಕೇಳಿದಾಗ ನಾರದ ಮಹರ್ಷಿಗಳು ಹೇಳ್ತಾರೆ, ಗ್ರಹಚಾರ ಅಪ್ಪ.
ನಿನ್ನಲ್ಲಿ ಶನಿ ದೋಷ ಇದ್ದದ್ರಿಂದ, ಶನೀಶ್ವರರ ದೃಷ್ಟಿಯ ದೋಷದಿಂದನೇ ನಿಮ್ಮ ತಂದೆಗೂ ಕೂಡ ಬೆನ್ನು ಮೂಳೆ ತೊಂದರೆಯಾಯಿತು ಹಾಗೂ ನೀನು ಅನಾಥ ಆದೆ ಅಂತ. ವಿಷಯವನ್ನು ಗ್ರಹಿಸಿದ ತಕ್ಷಣ ಬಹಳ ಘೋರವಾದ ತಪಸ್ಸನ್ನು ಮಾಡಿ ಶನೀಶ್ವರರನ್ನು ಮುಂದೆ ಬರುವಾಗೆ ಮಾಡ್ತಾರೆ. ಶನೀಶ್ವರ ಈ ಪಿಪಲ್ಲಾದನ ತಪಸ್ಸಿಗೆ ಮೆಚ್ಚಿ ಏನೋ ವರ ಕೇಳ್ಬೋದು ಅಂತ ಪ್ರತ್ಯಕ್ಷ ಆದರೆ, ಬ್ರಹ್ಮನು ಕೊಟ್ಟಂಥ ಅಗ್ನಿದೃಷ್ಟಿ ದೋಷವನ್ನು ಅದರಿಂದ ಬೆಂಕಿಯನ್ನು ಕಾರ್ತಾರೆ ಶನೀಶ್ವರರ ಮೇಲೆ ಪಿಪಲ್ಲಾದ ಮಹರ್ಷಿ. ಅವರ ಅಗ್ನಿ ಸಮಾನವಾದ ದೃಷ್ಟಿಯನ್ನು ಶನೀಶ್ವರರ ಕೈಲಿ ತಡ್ಕೊಳಕ್ಕಾಗಲ್ಲ. ಮೈಯೆಲ್ಲ ದಗ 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 ಅಂತ ಸುಡಕ್ಕೆ ಪ್ರಾರಂಭ ಆಗ್ತದೆ. ಶನೀಶ್ವರರು ಆ ದಗ ದಗ ನೋವನ್ನು ತಡ್ಕೊಳಕ್ಕಾಗದೆ ಅಮ್ಮ ಅಯ್ಯೋ ಅಂತ ತುಂಬ ನೋವಿನಿಂದ ನರಳಕ್ಕೆ ಶುರು ಮಾಡ್ತಾರೆ. ಯಾವಾಗ ಶನೀಶ್ವರನ ಈ ಒಂದು ನೋವು ಪ್ರಲಾಪಗಳನ್ನು ಕೇಳಿ ಮೂರು ಲೋಕಗಳೇ ಅಲ್ಲೋಲ ಕಲ್ಲೋಲ ಆಗ್ಬಿಡ್ತದೆ. ಬ್ರಹ್ಮನ ವರದಿಂದ ಈ ಒಂದು ಶಕ್ತಿಯನ್ನು ಪಡ್ಕೊಂಡಂಥ ಪಿಪಲ್ಲಾದನ ಈ ಒಂದು ಕಾರ್ಯವನ್ನು ನೋಡಿ ಪ್ರತಿಯೊಬ್ಬರು ಬಂದು ಎಷ್ಟು ಸಮಾಧಾನ ಮಾಡಿದ್ರೂ ಪಿಪಲ್ಲಾದನು ಯಾರ ಒಂದು ಮಾತಿಗೂ ಮನ್ನಣೆಯನ್ನು ಕೊಡದೆ ತನ್ನ ದೃಷ್ಟಿಯನ್ನು ತದೇಕವಾಗಿ ಶನಿಯ ಮೇಲೆ ಪ್ರಭಾವವನ್ನು ಮಾಡ್ತಾ ಇರ್ತಾನೆ. ಆಗ ಶನಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಬಾಲಕನನ್ನು ಕೇಳ್ಕೊತಾನೆ, ಋಷಿಯನ್ನು ಕೇಳ್ಕೊತಾನೆ, ನಿನ್ನ ಈ ಒಂದು ದಹನ ಬೆಂಕಿಯ ಕಿಡಿಯನ್ನು ಕಾರುವ ದೃಷ್ಟಿಯನ್ನು ಕಡಿಮೆ ಮಾಡ್ಕೋ ಅಂತ. ಈ ವಿಷಯವನ್ನು ತಿಳ್ಕೊಂಡಂಥ ಬ್ರಹ್ಮನು ಕೂಡ ಪ್ರತ್ಯಕ್ಷನಾಗಿ ಪಿಪಲ್ಲಾದನಿಗೆ ಹೇಳ್ತಾನೆ, ನೀನು ವರವನ್ನು ಈ ರೀತಿಯಾಗಿ ಶನೀಶ್ವರನನ್ನು ಸುಡುವುದಕ್ಕೆ ಉಪಯೋಗಿಸ್ಬೇಡ, ನಿನಗೆ ನಾನು ಒಂದು ವರವನ್ನು ಕೊಟ್ಟಿದ್ದೆ, ಈಗ ಎರಡು ವರಗಳನ್ನು ಕೊಡ್ತೇನೆ, ಏನು ಬೇಕು ಕೇಳು ಅಂತ. ಆಗ ಪಿಪಲ್ಲಾದನು ಶನೀಶ್ವರನ ಮುಂದೆ ಏನಂತ ಕೇಳ್ತಾರೆ ಅಂದರೆ, ಭಗವಾನ್, ಇಂದಿನಿಂದ 5 ವರ್ಷದ ಬಾಲಕ, ಅಂದರೆ 5 ವರ್ಷ ಆಗುವ ತನಕ ಯಾವುದೇ ಮಗುವಿಗೆ ಶನೀಶ್ವರರ ದೋಷ ಇರಬಾರದು. ಬ್ರಹ್ಮ ಒಂದು ಕ್ಷಣವೂ ಯೋಚಿಸದೆ ತಥಾಸ್ತು ಅಂತ ಹೇಳ್ತಾರೆ. ಎರಡನೆಯದು ಇನ್ನೇನು ವರ ಬೇಕು ಅಂತ ಕೇಳ್ತಾರೆ. ಆವಾಗ ನನಗೆ ತಂದೆ ತಾಯಿಯಾಗಿ ಆಲನೆ ಪಾಲನೆ ಮಾಡಿರ್ತಕ್ಕಂಥ ಈ ಗೋಧಿ ವೃಕ್ಷ, ಈ ಅರಳಿ ಕಟ್ಟೆ ಅಥವಾ ಅಶ್ವತ್ಥ ವೃಕ್ಷ ಅಂತ ಏನಿದೆ, ಇದಕ್ಕೆ ಬುಡದಲ್ಲಿ ಬ್ರಹ್ಮನು, ನಡುವಲ್ಲಿ ಅಂದರೆ ರೊಂಬೆಗಳಲ್ಲಿ ವಿಷ್ಣುವು, ಎಲೆಗಳಲ್ಲಿ ಈಶ್ವರನು ನಿರಂತರವಾಗಿದ್ದು ಇಲ್ಲಿ ಬರುವ ಕಷ್ಟ ಅಂತ ಬರ್ತಕ್ಕಂಥವ್ರಿಗೆ ಅವರ ವರವು ಸಿಗಬೇಕು ಅಂತಕ್ಕಂಥದ್ದನ್ನು ಕೇಳ್ತಾರೆ. ಅದಕ್ಕೂ ಕೂಡ ಬ್ರಹ್ಮನು ತಥಾಸ್ತು ಅಂತ ಹೇಳ್ಬಿಡ್ತಾರೆ. ಆವತ್ತಿನಿಂದ ಆ ವೃಕ್ಷವು ದೇವ ಸಮಾನ ಆಗ್ಬಿಡ್ತದೆ. ಆವಾಗ ಪ್ರಸನ್ನನಾದ ಪಿಪಲ್ಲಾದನು ಶನೀಶ್ವರನಿಗೆ ತಂಪಾದ ದೃಷ್ಟಿಯನ್ನು ನೋಡ್ತಾನೆ. ಇದರಿಂದ ಬಹಳ ಪ್ರಸನ್ನನಾದಂಥ ಶನೀಶ್ವರರು ಕೂಡ ವರವನ್ನು ಕೊಡ್ತಾರೆ. ಯಾರು ಭಕ್ತಿಪೂರ್ವಕವಾಗಿ ಶನಿವಾರದಂದು ಇದರ ಬುಡಕ್ಕೆ ನೀರನ್ನು ಹಾಕ್ತಾರೋ ಅವರಿಗೆ ನನ್ನ ದೋಷಗಳು ಮುಟ್ಟುವುದಿಲ್ಲ ಅಂತ ಹೇಳ್ತಾರೆ. ಆಗ ಪಿಪಲ್ಲಾದ ಕೇಳ್ತಾನೆ, ಈ ಒಂದು ವರವು ಬಹಳ ಉಚಿತವಾದದ್ದು. ಆಗ ಶನೀಶ್ವರರು ಹೇಳ್ತಾರೆ, ಪಿಪಲ್ಲಾದ, ಈ ಮರದ ಒಂದು ಶಕ್ತಿ ಬಹಳ ಅಪೂರ್ವವಾದದ್ದು ಅಂಥೇಳಿ ತನ್ನ ಒಂದು ಪ್ರಸಂಗವನ್ನು ಕೂಡ ಹೇಳ್ತಾರೆ. ಏನದು ಪ್ರಸಂಗ ಅಂತ ಹೇಳಿದ್ರೆ, ನನ್ನ ತಂದೆ ಸೂರ್ಯ ಭಗವಾನರು ನನ್ನನ್ನು ಮಗ ಅಂತ ಒಪ್ಕೊಳ್ದೆ ನನ್ನನ್ನು ಬಿಟ್ಟಾಗ, ನನ್ನನ್ನು ಕೂಡ ಯಾರು ಹತ್ರ ಸೇರಿಸ್ಕೊಳ್ದೇ ಇದ್ದಾಗ ಬಹಳ ಮನಸ್ಸಿಗೆ ನೋವಾಗಿ ಇದೇ ಮರದಲ್ಲಿ ಉಲ್ಟ ನೇತಾಡಿಕೊಂಡು ನಾನು ಶಿವನನ್ನು ಕುರಿತು ತಪಸ್ಸು ಮಾಡಿದೆ. ಯಾಕೆ ಅಂದರೆ ನನ್ನ ಸಹೋದರ ಯಮನಿಗೆ ಕೆಲಸ ಇದೆ, ಪ್ರತಿಯೊಬ್ಬರಿಗೂ ಕೆಲಸ ಇದೆ. ಆದರೆ ನಾನು ಸೂರ್ಯನ ಛಾಯಾಪುತ್ರನ ಮಗನಾದರೂ ಕೂಡ ನನಗೆ ಇಲ್ಲಿ ಯಾರೂ ಒಂದು ಗಮನ, ರೆಕಗ್ನಿಷನ್ ಇಲ್ಲ, ನನ್ನನ್ನು ಯಾರೂ ರೆಕಾಗ್ನೈಸ್ ಮಾಡ್ತಾ ಇಲ್ಲ. ಹಾಗಾಗಿ ನಾನು ಈ ಮರದ ರೆಂಬೆಗೆ ಉಲ್ಟಾ ನೇತಕ್ಕೊಂಡು ಎಷ್ಟು ವರ್ಷಗಳ ತಪಸ್ಸು ಮಾಡಿದಾಗ ನನಗೆ ರಕ್ಷಣೆ ಮಾಡಿದಂಥದ್ದು ಇದೇ ವೃಕ್ಷ. ಶಿವನು ಪ್ರತ್ಯಕ್ಷನಾಗಿ ನನಗೆ ಎರಡು ಗ್ರಹಗಳನ್ನು, ಮಕರ ಮತ್ತು ಕುಂಭರಾಶಿಗಳನ್ನು ಕೊಟ್ಟು ನನಗೆ ಒಂದು ಕೆಲಸವನ್ನು ಕೂಡ ನಿಯಮಿಸಿದ್ರು. ನ್ಯಾಯ, ನೀತಿ, ಧರ್ಮ ಅದನ್ನು ಪಾಲನೆ ಮಾಡ್ತಕ್ಕಂಥದ್ದು ಹಾಗೂ ಅದನ್ನು ಮೀರಿದವರಿಗೆ ದಂಡ ಕೊಡ್ತಕ್ಕಂಥದ್ದು, ಶಿಕ್ಷೆ ಕೊಡ್ತಕ್ಕಂಥ ಶಕ್ತಿಯು ನನಗೆ ಈ ಒಂದು ಮರದಡಿಯಲ್ಲೇ ಸಿಕ್ಕಿದ್ದು. ಹಾಗಾಗಿ ಈ ಮರ, ಈ ವೃಕ್ಷ ನನಗೆ ಅತ್ಯಂತ ಪ್ರಿಯವಾದದ್ದು ಅಂತಕ್ಕಂಥದ್ದನ್ನು ಹೇಳ್ತಾರೆ.
ಆದುದರಿಂದ ಈ ಒಂದು ಅರಳಿಕಟ್ಟೆಗೆ ಒಂದು ಪ್ರತ್ಯೇಕವಾದಂಥ ಶಕ್ತಿಗಳು ಬರ್ತದೆ ಅಂತ ಹೇಳಿ ಪಿಪಲ್ಲಾದನಿಗೆ ವರವನ್ನು ಕೊಟ್ಟು ಶನೀಶ್ವರರು ತಮ್ಮ ಲೋಕಕ್ಕೆ ಹೊರಟೋಗ್ತಾರೆ. ಪಿಪಲ್ಲಾದನು ಕೂಡ ತನ್ನ ಜೀವನ ಪರ್ಯಂತ ಆ ಒಂದು ಮರದ ಕೆಳಗೆ ಜೀವನವನ್ನು ನಡೆಸ್ಕೊಂಡು ಹೋಗುವಂಥ ಕಥೆಯನ್ನು ನಾವು ಕೇಳ್ತೇವೆ. ಹಾಗಾಗಿ ಯಾರು ಶನಿವಾರದ ದಿವಸ ಇದರ ಬುಡಕ್ಕೆ ನೀರು, ಸಕ್ಕರೆ ನೀರು, ಬೆಲ್ಲದ ನೀರು ಅಥವಾ ಕಬ್ಬಿನ ರಸವನ್ನು ಸುತ್ತಲೂ ಪ್ರೋಕ್ಷಣೆ ಮಾಡ್ತಾರೋ ಅವರಿಗೆ ಕಾರ್ಯ ವಿಳಂಬ ಆಗುವುದಿಲ್ಲ. ಯಾಕೆಂದರೆ ಶನೀಶ್ವರರ ಸಿಂಪ್ಟಮ್ಸ್ ಅದು. ಅವರು ನಮ್ಮ ಮೇಲೆ ದೃಷ್ಟಿಯನ್ನು ಬಿಟ್ಟರೆ ನಮಗೆ ಆಗುವಂಥದ್ದೇನು, ಕೆಲಸಗಳು ನಿಧಾನ, ಕೆಲಸಗಳು ಪರಿಪೂರ್ಣ ಆಗುವುದಿಲ್ಲ, ಆರೋಗ್ಯವು ಕೆಟ್ಟರೆ ಬೇಗ ಸುಧಾರಣೆ ಆಗುವುದಿಲ್ಲ. ಈ ಎಲ್ಲವಕ್ಕೂ ಶನೀಶ್ವರರ ದೋಷ ಏನಿರ್ತದೆ ಅದು ಅರಳಿ ಮರವನ್ನು ನೀವು ಮೂರು ಸುತ್ತು ಹಾಕಿ ಅದರ ಬುಡಕ್ಕೆ ನೀರು ಹಾಕೋದ್ರಿಂದ ಅದು ಮಾಯ ಆಗಿಬಿಡ್ತದೆ, ಕಡಿಮೆ ಆಗಿಬಿಡ್ತದೆ. ಎಲ್ಲಿ ಬುಡದಲ್ಲಿ ಬ್ರಹ್ಮನು, ರೆಂಬೆಗಳಲ್ಲಿ ವಿಷ್ಣುವು, ಎಲೆಗಳಲ್ಲಿ ಶಿವನಿರ್ತಾನೋ ಅಲ್ಲಿ ದೇವೇಂದ್ರನು, ದೇವೇಂದ್ರಕ್ಕೆ ಗುರುಗಳಾಗಿರ್ತಕ್ಕಂಥ ಬೃಹಸ್ಪತಿಯು ಕೂಡ ಇಲ್ಲಿ ವಾಸವಾಗಿದ್ದಾರೆ. ಹಾಗಾಗಿ ನಾವು ಗುರುವಿನ ಫಲದಿಂದ ಜ್ಞಾನ, ಜ್ಞಾನದಿಂದ ಪಾಪವನ್ನು ತೊಳೆಯುವ ಒಂದು ಶಕ್ತಿ ಸಾಮರ್ಥ್ಯಗಳು ನಮಗೆ ಬರ್ತದೆ. ಹಾಗೂ ದೇವೇಂದ್ರನ ಕೃಪೆಯು ಇಲ್ಲಿರುವುದರಿಂದ ನಿಮ್ಮಲ್ಲಿ ವೃದ್ಧಿಯಾಗುವಂಥ ಕೆಲಸವೂ ಇಲ್ಲಿದೆ. ಹಾಗಾಗಿ ಈ ಒಂದು ಪಿಪಲ್ಲಾದ ವೃತ್ತಾಂತವನ್ನು ಯಾರು ಕೇಳ್ತಾರೋ ಹಾಗೂ ಈ ಒಂದು ನಿಯಮವನ್ನು ಯಾರು ಪಾಲಿಸ್ತಾರೋ ಅವರಿಗೆ ಈ ಫಲಗಳು ಸಿಗುವುದರಲ್ಲಿ ಸಂದೇಹವಿಲ್ಲ ಅಂಥೇಳಿ ನಮ್ಮ ಪುರಾಣಗಳು ಹೇಳ್ತಾ ಇದೆ. ಪ್ರತಿಯೊಬ್ಬರೂ ಹಿಂಗೆ ಮಾಡಿ ಅಂತ ಹೇಳ್ತಾರೆ. ಹಳ್ಳಿಕಟ್ಟೆಗೆ ಹೋಗ್ರಮ್ಮ, ಹಳ್ಳಿಕಟ್ಟೆಗೆ ಹೋಗ್ಬಿಟ್ಟು ನೀರು ಹಾಕ್ಬಿಟ್ಟು ಬಂದುಬಿಡಿ, ಮೂರು ಸುತ್ತಾಕೊಂಬಂದ್ಬಿಡಿ ಅಂತ ಹೇಳ್ತಾರೆ. ಆದರೆ ಯಾಕೆ ಅಂತಕ್ಕಂಥದ್ದು ಹೇಳ್ದೆ ಹೋದರೆ ಮಕ್ಕಳು ಆ ಕೆಲಸವನ್ನು ಮಾಡೋದಿಲ್ಲ. ನಮಗೆ ಜ್ಞಾನ ಇಲ್ಲದೆ ಹೋದರೆ, ಅದರ ಬಗ್ಗೆ ನಮಗೆ ವಿಷಯ ಗೊತ್ತಿಲ್ಲದೆ ಹೋದರೆ ನಾವು ಅದನ್ನು ಮಾಡ್ತೀವಿ, ಭಕ್ತಿ ಭಯ ಶ್ರದ್ಧೆ ಬರಲ್ಲ. ಹಾಗಾಗಿ ಕಾರಣವನ್ನು, ಈ ಒಂದು ವೃತ್ತಾಂತವನ್ನು ತಿಳಿದುಕೊಂಡು ನಾವು ಈ ಒಂದು ಪೂಜಾ ಪದ್ಧತಿಯನ್ನು ಮಾಡಿದ್ರೆ ಅನುಕೂಲವಾಗುತ್ತೆ ಅಂತಕ್ಕಂಥದ್ದನ್ನು ನಾನಿಲ್ಲಿ ಹೇಳೋಕ್ಕೆ ಬಯಸ್ತೀನಿ.
ಎಲ್ಲರೂ ನಿಮ್ಮ ಜೀವನದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಿದ್ದರೆ ಆದಷ್ಟು ಬೇಗ, ಸಮಸ್ಯೆ ಇದ್ದರೆ ಮಾತ್ರನೇ ನಾವು ಅರಳಿಕಟ್ಟೆಗೆ ಹೋಗ್ಬಿಟ್ಟು ಗಿಡಕ್ಕೆ ಬುಡಕ್ಕೆ ನೀರು ಹಾಕಬೇಕು ಅಂತ ಏನಿಲ್ಲ. ನಮಗೆ ಸಮಸ್ಯೆಗಳು ಬರಬಾರ್ದು, ಮುಂದೆ ಬರುವ ಸಮಸ್ಯೆಗಳಿಗೆ ಇಲ್ಲೇ ನಿಯಂತ್ರಣ ಶಕ್ತಿಯನ್ನು ಒಂದು ನಾವು ಮಾಡ್ಕೊಳ್ಳೋಣ ಅಂತ ಮಾಡಿ ನಾವು ಹೋಗಿ ಮಾಡ್ಕೊಂಡು ಬಂದ್ರೂ ತಪ್ಪೇನಿಲ್ಲ. ಯಾಕೆಂದರೆ ಇದು ಅಮೃತ. ಯಾವ ಗಿಡ ನಿಮಗೆ 24/7 ಆಕ್ಸಿಜನ್ ಕೊಡುತ್ತೆ, ಈ ಮರ ಕೊಡ್ತದೆ. ಮುಂದೆ ಇನ್ನೊಂದು ಸಮಸ್ಯೆಗೆ ನಿವಾರಣೆ, ರೆಮಿಡಿ, ಅದರ ಜೊತೆಗೆ ಕಾರಣ ಏನಕ್ಕೆ ಈ ಒಂದು ವೃತ್ತಾಂತ ಇದು ಬಂತು ಅಂತಕ್ಕಂಥದ್ದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿಯವರೆಗೂ ಭಾಸ್ಕರ್ಜಿಗೆ ಅನುಮತಿಯನ್ನು ಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ನಮ್ಮ ಪ್ರಯತ್ನ ನಿಮಗೆ ಇಷ್ಟ ಆದರೆ ದಯವಿಟ್ಟು ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ಪ್ರಸಂಗವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. Thank you, ಧನ್ಯವಾದಗಳು.